ಸ್ನೇಹಿತರೆ, ವೈಕುಂಠ ಏಕಾದಶಿಯ ಬಗ್ಗೆ ಒಂದಷ್ಟು ಮಾಹಿತಿ ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಳೋಣ. 3 ಕೋಟಿ ಏಕಾದಶಿಯ ವ್ರತವನ್ನ ಆಚರಣೆ ಮಾಡಿದರ ಫಲ ಈ ಒಂದು ವೈಕುಂಠ ಏಕಾದಶಿಯ ವ್ರತವನ್ನ ಆಚರಣೆ ಮಾಡಿದರೆ ನಮಗೆ ಸಿಗುತ್ತದೆ. ಅಂದ್ರೆ ಏಕಾದಶಿಯ ವ್ರತವನ್ನ ಆಚರಣೆ ಮಾಡಿದರೆ ಮುಕ್ಕೋಟಿ ವ್ರತವನ್ನು ಆಚರಿಸಿದಂತಹ ಫಲ ಎನ್ನುವಂಥದ್ದು ಸಿಗತ್ತೆ ಎಂದು ಶ್ರೀಮನ್ನಾರಾಯಣನಿಗೆ ಜಗದ್ರಕ್ಷಕನಾದಂತಹ ಮಹಾವಿಷ್ಣು ತಿಳಿಸಿದ್ದಾನೆ. ಬ್ರಹ್ಮಾಂಡ ಪುರಾಣದಲ್ಲಿ ಒಂದು ಮಾತಿದೆ, ಅದೇನೆಂದ್ರೆ ದುರ್ಲಭಂ ಮಾನುಷ ಜನ್ಮ ಸದ್ಗುರು ಪಾದಸೇವನಂ ಏಕಾದಶಿ ವ್ರತಂಚಾಪಿ ತ್ರಯಮತ್ಯಂಚ ದುರ್ಲಭಂ ಅಂತ ಸಂಸ್ಕೃತದಲ್ಲಿ ಹೇಳ್ತಾರೆ. ಅಂದ್ರೆ 84 ಲಕ್ಷ ಜೀವರಾಶಿಗಳಲ್ಲಿ ಮನುಷ್ಯ ಜನ್ಮ ಬರುವುದು ತುಂಬಾ ಕಷ್ಟ. ಯಾಕೆಂದರೆ ಎಲ್ಲರಿಗಿಂತಲೂ ಶ್ರೇಷ್ಠವಾದ ಜನ್ಮ ಅಂದ್ರೆ ಅದು ಮನುಷ್ಯ ಜನ್ಮ ಮತ್ತು ದೇವತಾ ಆರಾಧನೆ, ಪುಣ್ಯಸ್ಥಳಗಳ ದರ್ಶನ ಎಲ್ಲವನ್ನೂ ಮಾಡಬಹುದು. ಆದರೆ ಬೇರೆ ಯಾವುದೇ ಜನ್ಮದಲ್ಲೂ ಕೂಡ ಅದು ಅಸಾಧ್ಯವಾದಂತಹ ಮಾತು. ಸೃಷ್ಟಿಕರ್ತನಾದಂತಹ ಬ್ರಹ್ಮ ಇರುವುದು ಬ್ರಹ್ಮಲೋಕದಲ್ಲಿ, ಜಗದ್ರಕ್ಷಕನಾದಂತಹ ಮಹಾವಿಷ್ಣು ಇರುವುದು ವೈಕುಂಠ ಲೋಕದಲ್ಲಿ, ಲಯಕರ್ತನಾದಂತಹ ಶಿವ ಇರುವಂಥದ್ದು ಕೈಲಾಸ ಲೋಕದಲ್ಲಿ. ವೈಕುಂಠ ಲೋಕದಲ್ಲಿ ಸದಾ ನೆಮ್ಮದಿ, ಶಾಂತಿ, ಸಂತೋಷ ಎನ್ನುವಂಥದ್ದು ಇರುತ್ತದೆ. ಅದೇ ಕಾರಣದಿಂದ ವೈಕುಂಠ ಲೋಕ ಪ್ರಾಪ್ತಿಗಾಗಿ ಅನೇಕ ಜನಗಳು ಎಲ್ಲರೂ ಕೂಡ ಹಂಬಲಿಸ್ತಾ ಇರ್ತಾರೆ. ಜೀವನ್ಮರಣ ಚಕ್ರದಿಂದ ಬಿಡುಗಡೆ ಹೊಂದಿ ಮೋಕ್ಷವನ್ನ ಪಡೆಯ ಬಯಸುವ ಜನರು ಈ ಪರಮ ಪವಿತ್ರವಾದ ವೈಕುಂಠ ಏಕಾದಶಿಯ ವ್ರತವನ್ನ ಆಚರಣೆ ಮಾಡಲೇಬೇಕು. ಈ ವ್ರತವನ್ನ ಯಾವ ರೀತಿ ಆಚರಣೆ ಮಾಡಬೇಕು, ಇದರ ಪೌರಾಣಿಕವಾದಂತಹ ಹಿನ್ನೆಲೆ ಏನು, ಅದರ ಮಹತ್ವವೇನು, ಅದೆಲ್ಲವನ್ನು ಕೂಡ ಒಂದೊಂದಾಗಿ ನಾವು ತಿಳಿದುಕೊಳ್ತಾ ಹೋಗೋಣ. ನಮ್ಮ ಹಿಂದೂ ಸಂಪ್ರದಾಯದಂತೆ ಪ್ರತಿ ತಿಂಗಳಲ್ಲಿ 2 ಸಾರಿ ಏಕಾದಶಿ ಅನ್ನುವಂಥದ್ದು ಬರ್ತದೆ. ನಾವು ಅನೇಕ ವ್ರತಗಳನ್ನ ಆಚರಿಸುವಂಥದ್ದು ಪದ್ಧತಿಯಾಗಿದೆ ಮತ್ತು ಆಚರಿಸುತ್ತಾ ಬಂದಿದ್ದೇವೆ ಕೂಡ. ಅದರಲ್ಲಿ ವೈಕುಂಠ ಏಕಾದಶಿ ವ್ರತವೂ ಕೂಡ ಒಂದು ಮತ್ತು ಅತ್ಯಂತ ಶ್ರೇಷ್ಠವಾದಂತಹ ವ್ರತ ಮತ್ತು ಮಹಾವಿಷ್ಣುವಿಗೆ ತುಂಬಾ ಪ್ರಿಯವಾದದ್ದು. ಅದಕ್ಕಾಗಿ ಈ ದಿನದಂದು ವ್ರತವನ್ನ ಆಚರಿಸ್ತಾರೆ. ಕಾರಣ ಏನೆಂದರೆ ನಾವು ಮಾಡಿದ ಕೆಲವು ಪಾಪಕರ್ಮಗಳಿಂದ ನಾವು ಮುಕ್ತರಾಗುತ್ತೇವೆ ಎಂದು ಪ್ರತೀತಿ ಎನ್ನುವಂಥದ್ದಿದೆ. ಒಂದು ವರ್ಷದಲ್ಲಿ ಸುಮಾರು 24 ಏಕಾದಶಿಗಳು ಬರ್ತವೆ. ಅಂದರೆ 23 ಏಕಾದಶಿಗಳು ಅದರದ್ದೇ ಆದಂತಹ ಮಹತ್ವವನ್ನ ಪಡೆದುಕೊಂಡಿವೆ. ಆದರೆ ಅದು ಯಾವುದೂ ಕೂಡ ಈ ವೈಕುಂಠ ಏಕಾದಶಿಯಂತೆ ಅಲ್ಲ. ಯಾಕೆಂದರೆ ವೈಕುಂಠ ಏಕಾದಶಿಯ ದಿನ ದೇವಾನು ದೇವತೆಗಳೂ ಸಹ ಮಹಾವಿಷ್ಣುವನ್ನ ನೋಡ್ಲಿಕ್ಕೋಸ್ಕರವಾಗಿ ಹೋಗುವಂತಹ ದಿನ. ದಕ್ಷಿಣಾಯನ ಮುಗಿದು ಉತ್ತರಾಯಣ ಪ್ರಾರಂಭವಾಗುವ ಮೊದಲು ಬರುವ ಶುಕ್ಲ ಪಕ್ಷದ ಏಕಾದಶಿಯೇ ಈ ವೈಕುಂಠ ಏಕಾದಶಿ. ಈ ದಿನದಂದು ಉಪವಾಸವನ್ನ ಮಾಡಿದರೆ 7 ಜನ್ಮದಲ್ಲಿ ಮಾಡಿದ ಪಾಪಕರ್ಮಗಳಿದ್ದರೂ ಕೂಡ ದೂರಾಗ್ತವೆ ಎಂದು ಪುರಾಣಗಳಲ್ಲಿಯೇ ಹೇಳಿದ್ದಾರೆ. ಅದಕ್ಕಾಗಿಯೇ ಪುತ್ರದ ಏಕಾದಶಿ ಮತ್ತು ಮೋಕ್ಷದ ಏಕಾದಶಿ ಅಂತಲೂ ಕೂಡ ಕರೆಯುತ್ತಾರೆ. ಪುತ್ರದ ಅಂದರೆ ಪುತ್ರರನ್ನ ಕೊಡುವ ಏಕಾದಶಿ, ಹಾಗೆ ಮೋಕ್ಷದ ಅಂದರೆ ಮೋಕ್ಷವನ್ನ ಪ್ರಾಪ್ತಿಯಾಗಿಸುವ ಏಕಾದಶಿ ಅಂತ ಹೇಳಿ ಅರ್ಥ. ಈ ದಿನದಂದು ಉಪವಾಸವನ್ನ ಮಾಡಿ ಶ್ರೀಹರಿಯನ್ನ ಧ್ಯಾನ, ಸ್ತೋತ್ರ, ಜಪ, ಅರ್ಚನೆಗಳ ಮೂಲಕ ಆರಾಧನೆ ಎನ್ನುವಂಥದ್ದನ್ನ ಮಾಡಿದರೆ ಅಂತಹವರ ಸಕಲ ಇಷ್ಟಾರ್ಥಗಳು ಈಡೇರುತ್ತವೆ ಅಂತೇಳಿ ಪುರಾಣಗಳಲ್ಲೇ ಉಲ್ಲೇಖಿಸಿದ್ದಾರೆ. ಇನ್ನು ಈ ವೈಕುಂಠ ಏಕಾದಶಿಯ ದಿನದಂದು ಮರಣ ಹೊಂದುವವರು ಜನನ ಮತ್ತು ಮರಣ ಚಕ್ರದಿಂದ ಮುಕ್ತರಾಗಿ ವೈಕುಂಠ ಲೋಕವನ್ನೇ ಸೇರುತ್ತಾರೆ ಅಂತೇಳಿ ಕೂಡ ಹೇಳ್ತಾರೆ. ಅಂದರೆ ದ್ವಾಪರ ಯುಗದ ಮಹಾಭಾರತದ ಕಾಲದಲ್ಲಿ ಇಚ್ಛಾ ಮರಣವನ್ನ ಹೊಂದಿದ ಭೀಷ್ಮ ಪಿತಾಮಹರು ಕೂಡ ಇದೇ ವೈಕುಂಠ ಏಕಾದಶಿಯ ದಿನದಂದು ಮರಣವನ್ನ ಹೊಂದಿದ್ದರಂತೆ.
ಈ ವ್ರತವನ್ನು ಹೇಗೆ ಆಚರಣೆ ಮಾಡಬೇಕು, ಪೌರಾಣಿಕವಾದಂತಹ ಹಿನ್ನೆಲೆ ಏನು, ಅದೆಲ್ಲದನ್ನು ಕೂಡ ನಾನು ತಿಳಿಸ್ಕೊಡ್ತೇನೆ. ನೀವಿನ್ನು ನಮ್ಮ ಚಾನಲ್ ಏನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.